ಬಹುಶಃ ಹಿಂದೆ ಬಹಳಷ್ಟು ಸಲ ನಾರಂಜ ಚುನಾವಣೆಗಳು ನಡೆದೇ ಇರಲಿಲ್ಲ. ನಾರಂಜ ಕಾರ್ಖಾನೆ ಈಗಾಗಲೇ ಬಹಳಷ್ಟು ನಷ್ಟದಲ್ಲಿದೆ ಅಂತ ಹೇಳಿ ಅಲ್ಲಿ ಆಡಳಿತ ಮಂಡಳಿ ನಡೆಸೋರು ಹೇಳ್ತಾ ಇದ್ದಾರೆ. ಆ ನಷ್ಟದಲ್ಲಿ ಯಾಕಾಯ್ತು ಅನ್ನೋದು ಎರಡನೇದು. ಬಟ್ ಆ ನಷ್ಟ ಇಲ್ಲಿವರೆಗೆ ಏನಾಗಿದೆ, ಆ ಪ್ರಾರಂಭ ಆಗಿದ್ದಾಗಿಂದ ಇಲ್ಲಿವರೆಗೆ ನಿಮ್ಮದೇ ಆದಂತಹ ಒಂದು ಆಡಳಿತ ಮಂಡಳಿಯಲ್ಲಿದೆ. ಇವತ್ತು ಆ ಚುನಾವಣೆ ಮಾಡಬೇಕಾದ್ರೆ ವೋಟರ್ ಲಿಸ್ಟ್ ನಲ್ಲಿ ಸಾಕಷ್ಟು ಅವ್ಯವಹಾರ ಆಗಿದೆ. ಇವತ್ತೆಲ್ಲ ಆ ಕಾರ್ಖಾನೆಗೆ 25 ಸರಿ ಸುಮಾರು ಅಂದಾಜು, ನನ್ಗೆ ಪಕ್ಕ ಗೊತ್ತಿಲ್ಲ, 25,000 ಮೆಂಬರ್ಸ್ ಇದ್ದಾರೆ. ಆದ್ರೆ ಇವತ್ತು ಮೆಂಬರ್ಸ್ ಪಟ್ಟಿ ತಯಾರಾಗಿರೋದು ಕೇವಲ 4,300 ಮತದಾರರ ಪಟ್ಟಿ ತಯಾರಾಗಿದೆ. ಅದಕ್ಕೆ ಸಹಕಾರ ಇಲಾಖೆಯ ಕೆಲವೊಂದು ಬೈಲಾಸ್ಗಳನ್ನು ಹೇಳ್ತಾ ಇದ್ದಾರೆ. ಎರಡು ಸಲ ಕನಿಷ್ಠ ಕಳೆದ 5 ವರ್ಷದಲ್ಲಿ ಎರಡು ಸಲ ಕಬ್ಬು ಸಪ್ಲೈ ಮಾಡಿರ್ಬೇಕು ಅಥವಾ ಎರಡು ಸಿಬಿಗಳಿಗೆ ಅಟೆಂಡ್ ಮಾಡಿರ್ಬೇಕು ಅಂತ ಹೇಳಿ. ನಿನ್ನೆ ಮೊನ್ನೆ ನಾವು ಚುನಾವಣೆ ಪ್ರಚಾರ ಕಾರ್ಯದಲ್ಲಿ ಹೋದಾಗ ಒಂದು ಎರಡು ಮೂರು ಇಂತಹ ಉದಾಹರಣೆಗಳು ಸಿಕ್ಕಿವೆ ನಮಗೆ. ಉದಾಹರಣೆಗೆ ಡಾಕ್ಟರ್ ಅಷ್ಟೂರು, ಬಸವರಾಜ್ ಪಾಟೀಲ್ ಅಷ್ಟೂರು ಅವರು, ಅವ್ರು ಕಳೆದ ಹಲವು ವರ್ಷಗಳಿಂದ ಅಲ್ಲಿ ಕಾರ್ಖಾನೆಗೆ 2-3 ವರ್ಷದಿಂದ ಕಾರ್ಖಾನೆಗೆ ಕಬ್ಬು ಸಪ್ಲೈ ಮಾಡಿದ್ದಾರೆ. ಆದ್ರೆ ಇವತ್ತು ವೋಟರ್ ಲಿಸ್ಟ್ ನಲ್ಲಿ ಅವ್ರ ಹೆಸರಿಲ್ಲ. ಇಂಥ ಅನೇಕ ಜನರಿದ್ದಾರೆ. ಎರಡನೇದಾಗಿ ಒಬ್ಬ ಮಹಿಳೆ ಮೆಹಬೂಬ್ ಬೇಗಂ ಅಂತ ಹೇಳಿ, ಅವರ ಕ್ರಮ ಸಂಖ್ಯೆ 1,006 16 16130, ಅವ್ರದ್ದು ಇದ್ರದ್ದು ಶೇರ್ ಸಂಖ್ಯೆ. ಅವರು ತೀರ್ ಹೋಗಿ 9 ವರ್ಷ ಆಗಿದೆ. 9 ಮೆಹಬೂಬ ಬೇಗಂ, ಆಣದೂರು, ಮೆಹಬೂಬ ಬೇಗಂ ಆಣದೂರವರು. ಅವರು ತೀರ್ ಹೋಗಿ 9 ವರ್ಷ ಆಗಿದೆ. ಆದ್ರೆ ಅವ್ರದ್ದು ವೋಟರ್ ಲಿಸ್ಟ್ ನಲ್ಲಿ ಹೆಸರಿದೆ. ಅಂದ್ರೆ ತೀರ್ ಹೋಗಿದ್ದವರು ಯಾವ ರೀತಿ ಅವ್ರು ಕಬ್ಬು ಸಪ್ಲೈ ಮಾಡಿದ್ರು ಅಥವಾ ಜಿಬಿಗೆ ಹೆಂಗ್ ಅಟೆಂಡ್ ಮಾಡಿದ್ರು, ಹೆಂಗ್ ಜಿಬಿ ಹೆಂಗ್ ಅಟೆಂಡ್ ಮಾಡಿದ್ರು, ಇದು ನಮಗೆ ಗೊತ್ತಾಗ್ತಾ ಇಲ್ಲ. ಅವ್ರ ಹೆಸರು ಅದರಲ್ಲಿದೆ ವೋಟರ್ ಲಿಸ್ಟ್ ಅಲ್ಲಿ. ಮತಗಳ್ಳತನ ಆಗಿದೆ. ಈಶ್ವರಮ್ಮ ಅಂತ ಹೇಳಿ ಒಬ್ಬಳು, ಅವ್ರ ಡೆತ್ ಸರ್ಟಿಫಿಕೇಟ್ ಇದೆ ನಮ್ಮ ಹತ್ರ. ಅವಳು ತೀರೋಗಿ 5 ವರ್ಷ ಆಗಿದೆ. ಆದ್ರೆ ಅವ್ರ ಹೆಸರಿದೆ. ಅದು ನಿಜವಾಗಿ ಯಾರ ಹೆಸರು ಇರಬೇಕೋ ಅವ್ರದ್ದಿಲ್ಲ, ಯಾರ್ದು ಇರೋದಿಲ್ವೋ ಅವ್ರದ್ದಿದೆ. ಇದಕ್ಕಾಗಿ ಎಲ್ಲ ದಾಖಲಾತಿಗಳು ಸಿಕ್ಕಿದ ನಂತರ ನಾವು ಇದಕ್ಕೆ ಸ್ಟೇ ಕೊಡಬೇಕು ಅಂತ ಹೇಳಿ ಮಾನ್ಯ ಹೈಕೋರ್ಟ್ಗೆ ಹೋಗಿದ್ದೀವಿ, ಕಲಬುರಗಿ ಹೈಕೋರ್ಟ್ಗೆ ಹೋಗಿದ್ದೀವಿ. ಇವತ್ತು ಈಗಾಗಲೇ ನಾವು ಸಬ್ಮಿಟ್ ಮಾಡಿದ್ದೀವಿ. ಅದು ಏನಾಗುತ್ತೆ ಕಾನೂನಾತ್ಮಕ ವಿಷಯ ಅದು ಒಂದು.
ಸ್ಟೇ ಯಾವ್ದು ಕೇಳಿರಿ ಸರ್? ಸ್ಟೇ ಯಾವ್ದು ಕೇಳಿರಿ ನೀವು?
ಸರ್?
ಸ್ಟೇ ಯಾವ್ದು ಕೇಳಿರಿ ನೀವು?
ನಾವು ಚುನಾವಣೆಗೆ ಸ್ಟೇ ಕೇಳಿದ್ವಿ. ಚುನಾವಣೆ ಇಲ್ಲಿ ಮತದಾರರ ಪಟ್ಟಿಯಲ್ಲಿ ಅವ್ಯವಹಾರ ಆಗಿದೆ, ಯಾರ ಹೆಸರು ಇರಬೇಕು ಅವ್ರದಿಲ್ಲ, ಯಾರು ಇರಬಾರ್ದು ಅವ್ರದ್ದಿದೆ. ಅದಕ್ಕಾಗಿ ಸ್ಟೇ ಕೊಡಬೇಕು ಅಂತ ಮಾನ್ಯ ಉಚ್ಚ ನ್ಯಾಯಾಲಯದ ಮಾನ್ಯ ಹೈಕೋರ್ಟ್ ನ ಮೊರೆ ಹೋಗಿದ್ದೀವಿ ನಾವು, ಕಲಬುರಗಿ ವಿಭಾಗ ಪೀಠದ ಮೊರೆ ಹೋಗಿದ್ದೀವಿ. ಇದು ಒಂದನೆಯದು. ಎರಡನೆಯದು, ಚುನಾವಣೆ ನಾವು ಮಾಡ್ಬೇಕಂದ್ರೆ ನಮಗೇನು ಇದ್ದಿರಲಿಲ್ಲ. ನಾವು ಆದ್ರೆ ಸರ್ವಾನುಮತದಿಂದ ಆದ್ರೆ ಒಳ್ಳೇದೇ ಅಂತ ಅನ್ನೋದು ಇತ್ತು. ಮಾತುಕತೆಗೆ ಆಹ್ವಾನ ಮಾಡಿದ್ದಕ್ಕೆ ನಮ್ಮ ಪಕ್ಷದ ಹಿರಿಯರಾದ ಗುರುನಾಥ್ ಜಾಂಗಿಕರ್ ಅವರನ್ನು ಕೂಡ ಕಳಿಸಿದ್ದೀವಿ ನಾವು. ಆದ್ರೆ ಅಲ್ಲಿ ನಮ್ಮ ಬಗ್ಗೆ ಅವರು ನಮ್ಮ ಮಾತುಕತೆಗೆ ಅವರು ಒಪ್ಪಲಿಲ್ಲ. ಅಂದ್ರೆ ನಾವು ಒಂದೆರಡು ಮೂರು ಏನಾದ್ರೂ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ಅಥವಾ ನಮ್ಮ ಪಕ್ಷದ ಕಾರ್ಯಕರ್ತರಿಗೂ ಕೂಡ ತಾವು ಅಲ್ಲಿ ಕೋಆಪರೇಟಿವ್ ಅಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದಾಗ, ಮಾಡ್ಲಿಕ್ಕೆ ಆಗಲ್ಲ ಅಂದಾಗ ನಾವು ಕೂಡ ನಮ್ದೊಂದು ಪ್ಯಾನಲ್ ಫೈನಲ್ ಮಾಡಿದ್ವಿ. ಕೊನೆಯ ಗಳಿಗೆವರೆಗೆ, ವಿತ್ಡ್ರಾ ಆಗೋ ಕೊನೆಯ ಗಳಿಗೆವರೆಗೂ ಕೂಡ ನಾವು ಅದ್ರ ಬಗ್ಗೆ ನಾವು ವೇಟ್ ಮಾಡಿದ್ದೀವಿ. ಇದು ಒಂದು ಭಾಗ. ಇವತ್ತು ಚುನಾವಣೆಯಲ್ಲಿ ಅವರು ಕಾರ್ಖಾನೆ ಸಿಬ್ಬಂದಿಗಳನ್ನು ಬಳಸ್ಕೊಳ್ತಾ ಇದ್ದಾರೆ. ಅವ್ರ ಹಿಂದೆ ಆಡಳಿತ ಮಂಡಳಿ ಅವ್ರದೇ ಇರೋದ್ರಿಂದ ಕಾರ್ಖಾನೆ ಸಿಬ್ಬಂದಿಗಳನ್ನು ಬಳಸ್ಕೊಳ್ತಾ ಇದ್ದಾರೆ. ಈಗಾಗಲೇ ಅದಕ್ಕೆ ಎರಡು ಮೂರು ಪ್ರೂಫ್ಗಳು ಸಿಕ್ಕಿವೆ. ಕಾರ್ಖಾನೆ ಸಿಬ್ಬಂದಿಗಳು ತಮ್ಮ ಮೊಬೈಲ್ ನಲ್ಲಿ ವಾಟ್ಸ್ಆಪ್ ಸ್ಟೇಟಸ್ ನಲ್ಲಿ ಆ ಒಂದು ಪೆನಲ್ನ, ಈಗಾಗಲೇ ಆಡಳಿತ ಮಂಡಳಿ ಯಾರಿದ್ದಾರೆ ಅವ್ರದೊಂದು ಪೆನಲ್ನ ಆ ಬ್ಯಾಲೆಟ್ ಪೇಪರ್ಗಳನ್ನು ವಾಟ್ಸ್ಆಪ್ ಸ್ಟೇಟಸ್ ನಲ್ಲಿ ಇಟ್ಟಿದ್ದಾರೆ. ಇದಕ್ಕೆ ನಾವು ಈಗಾಗಲೇ ಚುನಾವಣಾಧಿಕಾರಿಗಳು ಆಗಿರುವಂತಹ ಬೀದರ್ನ ಸಹಾಯಕ ಕಮಿಷನರ್ ಅವರಿಗೆ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಅವ್ರು ನೋಟಿಸ್ ಕೂಡ ಇಶ್ಯೂ ಮಾಡಿದ್ದಾರೆ. ಇಂತಹ ಸಿಬ್ಬಂದಿಗಳ ಮೇಲೆ ಸಹಕಾರ ಒಂದು ಕಾಯ್ದೆ ಪ್ರಕಾರ ತಾವು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒಂದು ಇದು ನೋಟಿಸ್ಗಳನ್ನು ಕೂಡ ಇಶ್ಯೂ ಮಾಡಿದ್ದಾರೆ. ಯಾರು ಕೂಡ ಪಾಲ್ಗೊಳ್ಳಬಾರದು ಅಂತ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇವತ್ತು ಇನ್ನೂ ಮುಂದೆ ಇರೋದು ಐಡಿ ಕಾರ್ಡ್. ಇವತ್ತ ಐಡಿ ಕಾರ್ಡ್ಗಳು ರೈತರ ಹತ್ರ ಅವ್ರ ಕಾರ್ಖಾನೆ ಸಿಬ್ಬಂದಿಗಳು ಫೋಟೋ ತಗೊಂಡು ಹೋಗಿದ್ದಾರೆ. ಆದ್ರೆ ಇಲ್ಲಿವರೆಗೆ ಒಬ್ಬನೇ ಒಬ್ಬ ರೈತಗೆ ಅವ್ರ ಐಡಿ ಕಾರ್ಡ್ಗಳು ಮುಟ್ಸಿಲ್ಲ. ಅದು ಇಲ್ಲಿವರೆಗೆ ಮುಟ್ಟಬೇಕಿತ್ತು ಎಲ್ಲ ರೈತರಿಗೆ. ಆದ್ರೆ ಇಲ್ಲಿವರೆಗೆ ಯಾರಿಗೂ ಕೂಡ ಅವರು ಐಡಿ ಕಾರ್ಡ್ಗಳನ್ನು ಮುಟ್ಸಿಲ್ಲ. ಬಹುಶಃ ಚುನಾವಣೆ ದಿವಸ ಅಲ್ಲೇ ಎಲ್ಲೋ ಒಂದ್ ಕಡೆಗೆ ಅವ್ರಿಗೆ ಬೇಕಾದ್ರೆ ಕೊಡಬೇಕು, ಇಲ್ಲ ಬೇಡಾದ್ರೆ ಕೊಡಬಾರ್ದು ಅನ್ನುವಂತ ಒಂದು ಹುನ್ನಾರ ಇರಬಹುದು ಅಂತ ನಮ್ಗೆ ಅನಿಸ್ತಾ ಇದೆ. ಅದಕ್ಕೆ ನಾವು ಇವತ್ತ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಚುನಾವಣಾಧಿಕಾರಿಗಳಿಗೆ ಒತ್ತಾಯ ಮಾಡ್ತೀವಿ, ಐಡಿ ಕಾರ್ಡ್ಗಳು ಚುನಾವಣೆ ಮುಂಚಿತವಾಗಿ ಎಲ್ಲಾ ರೈತರಿಗೆ ಮುಟ್ಟಿಸಬೇಕು. ಒಂದು ದಿವಸ ಮುಂಚೆ, ನಾಳೆನೇ ಎಲ್ಲರಿಗೂ ಮುಟ್ಟಿಸಬೇಕು. ಒಂದು ವೇಳೆ ಮುಟ್ಟಿಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅವ್ರ ಆಧಾರ್ ಕಾರ್ಡ್ ಮುಖಾಂತರ ಅವ್ರಿಗೆ ವೋಟಿಂಗ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ಬೇಕು. ರೈತರ ಹೆಸರಿದೆ, ಅವ್ರ ಆಧಾರ್ ಕಾರ್ಡ್ ಇದ್ದಿರ್ತದ, ಅವ್ರ ಆಧಾರ್ ಕಾರ್ಡ್ ಮುಖಾಂತರ ರೈತರಿಗೆ ಇದು ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು ಅಂತ ಒಂದು ವಿನಂತಿಯನ್ನು ಮಾಡ್ತೀವಿ. ಈಗ ನಾವು ಮಾತುಕತೆಗೆ ಹೋದಾಗ ಒಂದು ವಿಷಯ ಬಂದು, ಕಾರ್ಖಾನೆ ಪ್ರಾರಂಭ ಮಾಡಲಿಕ್ಕೆ 25 ಕೋಟಿ ರೂಪಾಯಿ ಬೇಕು, ಹೆಂಗಾಗ್ತದ ನಿಮ್ಮಿಂದ ಅದೆಲ್ಲ ಅನ್ನುವಂತ ಒಂದು ವಿಷಯ ಬಂತು. ಅಥವಾ ಪ್ರಚಾರದಲ್ಲಿ ಹೋದಾಗ.